ಎಲ್ಲರಿಗೂ ನಮಸ್ಕಾರ. ನಮ್ಮ channel Curriculum by S S your study ಕಂಪ್ಯಾನಿಯನ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಅಭ್ಯಾಸ ನಾಲ್ಕು. ಲ ಇ ಉ ಕ. ಲ ಇ ಉ ಕ. ಅಭ್ಯಾಸ ನೋಡೋಣವಾ? ಚಿತ್ರ ತೋರಿಸಿ ಪದ ಹೇಳಿಸಿ. ಇಲ್ಲಿ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಆ ಚಿತ್ರ ನೋಡಿ ಯಾವುದು ಅಂತ ಹೇಳಿ ನಾವು ಹೇಳಬೇಕು. ಲ, ಇದನ್ನ ಏನಂತೀವಿ? ಲ. ಇ, ಈಚಲ, ಈ ಚ ಲ, ಈಚಲ. ಉ, ಉ ಊಟ. ಕ ಕಡಗ. ಲ ಇ ಇಂದ ಈಚಲ, ಉ ಊಟ, ಕ ಕಡಗ. ಆ ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಇಲ್ಲಿ ಅಕ್ಷರಗಳನ್ನು ಕೊಟ್ಟಿದ್ದಾರೆ, ಅದನ್ನ ನಾವು ಗುಂಡಾಗಿ ಅವ್ರು ಹೇಗೆ ಹೇಳಿದಾರೋ ಹಾಗೆ ನಕಲು ಮಾಡಬೇಕು, ಅಂದ್ರೆ ಬರಿಬೇಕು. ಲ, ಲನ್ ಹೇಗ್ ಬರ್ದಿದ್ದಾರೆ? ಹೀಗೆ ಲ. ನಾವು ಹಾಗೆ ಬರಿತಾ ಹೋಗೋಣ. ಲ ಲ ಲ ಲ. ಬಾಯಲ್ಲಿ ಹೇಳ್ತಾ ಬರೀರಿ. ಲ ಲ ಲ ಲ ಲ ಲ. ಮುಂದಿನ ಅಕ್ಷರ ಈ. ಈನ್ ಹೇಗ್ ಬರೆಯೋದು? ಹೀಗೆ, ಆಮೇಲೆ ಹೀಗೆ. ಇನ್ನೊಮ್ಮೆ ಹೇಳ್ತೀನಿ, ಈ ಹೀಗೆ ಬರಿಬೇಕು. ಈ ಬರೆಯೋಣವಾ? ನೀವು ನನ್ನ ಜೊತೆ ಬರೀರಿ. ಈ ಬಾಯಲ್ಲಿ ಹೇಳುತ್ತಾ ಈ ಈ ಈ ಈ ಈ ಈ ಈ ಈ ಇ. ಮುಂದಿನ ಅಕ್ಷರ ಏನ್ ಬರ್ದ್ವಿ ನಾವೀಗ? ಲ ಮತ್ತೆ ಈನ ಬರ್ದ್ವಿ. ಮುಂದಿನ ಅಕ್ಷರ ಊ. ಇದ್ಯಾವು? ದೊಡ್ಡ ಉ. ಮೊದ್ಲು ನಾವು ಬರ್ದಿದ್ದು ಸಣ್ಣ ಉ, ಈಗ ಬರೆಯೋದು ದೊಡ್ಡ ಉ. ಹೇಗ್ ಬರ್ದಿದ್ದಾರೆ? ಹೀಗೆ ಹೀಗ್ ಬರ್ದಿದ್ದಾರೆ. ನಾವು ಹಾಗೆ ಬರಿಬೇಕು. ಇನ್ನೊಮ್ಮೆ ತೋರಿಸ್ತೀನಿ ಊನ ಹೇಗ್ ಬರೆಯೋದು ಅಂತ. ಊ ಊ. ಇನ್ನೊಮ್ಮೆ ಊ ಊ ಊ.
ಊ ಊ ಊ ಊ ಉ. ಮುಂದಿನ ಅಕ್ಷರ ಕ. ಕ ಹೇಗೆ ಬರೆಯೋದು? ಕ ಹೀಗೆ ಕ ಬಾಯಲ್ಲಿ ಹೇಳ್ತಾ ಬರೀರಿ, ಅಂದ್ರೆ ಮಾತ್ರ ಅಭ್ಯಾಸ ಆಗತ್ತೆ. ಕ ಕ ಕ ಕ ಕ ಕ ಕ ಕ ಕ. ಈಗ ನಾವು ಯಾವ್ಯಾವ ಅಕ್ಷರನ ಬರ್ದ್ವಿ? ಲ ಬರ್ದ್ವಿ. ಲ, ಇ, ಉ, ಕ. ಲ, ಇ, ಉ, ಕ. ಅಭ್ಯಾಸ ಇ ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಇಲ್ಲಿ ಅಕ್ಷರಗಳನ್ನ ಕೊಟ್ಟಿದ್ದಾರೆ. ಯಾವ ಅಕ್ಷರನ ಕೊಟ್ಟಿದ್ದಾರೆ? ಲ, ಇ, ಉ, ಕ ನ ಕೊಟ್ಟಿದ್ದಾರೆ. ಅವುಗಳನ್ನು ನಾವು ಗುಂಡಾಗಿ ಅವ್ರು ಹೇಗೆ ತೋರಿಸಿದಾರೋ ಹಾಗೆ ಬರಿಬೇಕು. ಬರೆಯೋಣವಾ? ನನ್ನ ಜೊತೆ ನೀವು ಬರೀರಿ. ಲ, ಇ, ಉ, ಕ. ಲ, ಇ, ಉ, ಕ. ಲ, ಇ, ಉ, ಕ. ಲ, ಇ, ಉ, ಕ. ಬರೆದ್ರಲ್ಲ? ಈಗ ಮುಂದಿನ ಅಭ್ಯಾಸ. ಈ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಒಂದಿಷ್ಟು ಪದಗಳನ್ನ ಕೊಟ್ಟಿದ್ದಾರೆ. ಆ ಪದಗಳನ್ನ ನಾವು ಸ್ಪಷ್ಟವಾಗಿ ಉಚ್ಚರಿಸಿ ಜೋರಾಗಿ ಹೇಳಬೇಕು. ಲ ವ, ನನ್ನ ಜೊತೆ ನೀವು ಹೇಳಿ. ಲ ವ ಲವ. ಅ ಗ ಲ ಅಗಲ. ಕ ಲ ರ ವ ಕಲರವ. ಲ ಕ ಲ ಕ ಲಕ ಲಕ. ಈ ಗ ಈಗ. ಈ ರ ಈರ. ಈ ಚ ಲ ಈಚಲ. ಊ ಟ ಊಟ. ಊ ನ ಊನ. ಕ ದ ಕದ.
ಕ ರ ಕರ, ಕ ದ ನ ಕದನ, ಕ ರ ಗ ಕರಗ, ಕ ಟ ಕ ಕಟಕ, ಕ ರ ಟ ಕರಟ. ಇನ್ನೊಮ್ಮೆ ನನ್ನ ಜೊತೆ ಹೇಳಿ ಶಬ್ದನ. ಲವ, ಅಗಲ, ಕಲರವ, ಲಕಲಕ, ಈಗ, ಈರ, ಈಚಲ, ಊಟ, ಊನ, ಕದ. ಕರ, ಕದನ, ಕರಗ, ಕಟಕ, ಕರಟ. ಇನ್ನೊಮ್ಮೆ ನೀವು ಇದನ್ನ ಅಭ್ಯಾಸ ಮಾಡಬೇಕು. ಈಗ ಮುಂದಿನ ಅಭ್ಯಾಸಕ್ಕೆ ಹೋಗೋಣ. ಕೆಳಗಿರುವ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ ಮತ್ತು ಬರೆಯಿಸಿ. ಈಗ ಕೆಳಗಡೆ ಪದಗಳನ್ನ ಕೊಟ್ಟಿದ್ದಾರೆ, ಅದನ್ನ ನಾವು ಬರೀತಾ ಹೋಗ್ಬೇಕು, ಎರಡು ಗೆರೆಗಳನ್ನ ಸೇರಿಸಿ. ಅಗಲ ಅಗಲ, ಈರ ಈರ, ಊಟ ಊಟ, ಕಮಲ ಕಮಲ. ಬರೆಯೋಣವಾ? ಅ ಗ ಲ ಅಗಲ, ಈರ, ಊಟ, ಕಮಲ. ಮತ್ತೆ ಅ ಗ ಲ ಈರ, ಊಟ, ಕಮಲ. ಇನ್ನೊಮ್ಮೆ ಅಗಲ, ಈರ, ಊಟ, ಕಮಲ. ಇನ್ನೊಮ್ಮೆ ಕೊನೆಯದಾಗಿ ಅಗಲ, ಈರ, ಊಟ, ಕಮಲ. ನೀವು ಹೀಗೆ ಚೆನ್ನಾಗಿ ಬರಿಬೇಕು. ಅಭ್ಯಾಸ. ಕೆಳಗೆ ನೀಡಿರುವ ಪದಗಳಲ್ಲಿ ಬಿಟ್ಟಿರುವ ಅಕ್ಷರಗಳನ್ನು ಸೇರಿಸಿ ಹೇಳಿಸಿ ಮತ್ತು ಬರೆಯಿರಿ. ಇಲ್ಲಿ ಕೆಳಗೆ ಶಬ್ದಗಳಲ್ಲಿ ಒಂದೊಂದು ಅಕ್ಷರವನ್ನ ಅವರು ಬಿಟ್ಟಿದ್ದಾರೆ, ನಾವು ಅದನ್ನ ಹೇಳಿ ಬರಿಬೇಕು. ಬರೆಯೋಣವಾ ನಾವು? ಮೊದಲನೇ ಅಕ್ಷರ ಏನ್ ಬರೆದ್ರಾಗತ್ತೆ? ಇದು ಲವ ಲವ. ಎರಡನೇ ಅಕ್ಷರ.
ಊರ. ಮೂರನೇ ಅಕ್ಷರ ಕಮಲ. ನಾಲ್ಕನೆಯದು ಏನಾಗ್ಬೋದು? ಕಮಲ ಆದ್ಮೇಲೆ ಯಾರಿಗಾದ್ರೂ ಗೊತ್ತಾ? ಹ್ಮ್ ಲಕ ಲಕ. ಐದನೆಯದು ಈಗ. ಮುಂದಿಂದು ಊಟ. ಕದನ. ಹೇಳೋಣ ಈಗ ಎಲ್ಲ ಶಬ್ದವನ್ನ. ಲವ, ಉರ, ಕಮಲ, ಲಕ ಲಕ, ಈಗ, ಊಟ, ಕದನ. ಮುಂದಿನ ಅಭ್ಯಾಸ. ಕೆಳಗೆ ನೀಡಿರುವ ಪದಗಳಲ್ಲಿ ಬಿಟ್ಟಿರುವ ಅಕ್ಷರಗಳನ್ನು ಆವರಣದಲ್ಲಿ ಕೊಡಲಾಗಿದೆ. ಸೂಕ್ತ ಅಕ್ಷರವನ್ನು ಗುರುತಿಸಿ ಹೇಳಿ ಮತ್ತು ಬರೆಯಿರಿ. ಇಲ್ಲಿ ಅಕ್ಷರಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿರುವ ಅಕ್ಷರಗಳನ್ನ ಒಂದು ಅಕ್ಷರವನ್ನ ನಾವು ಎತ್ತಿ ಇಲ್ಲಿ ಬರಿಬೇಕು, ಅದು ಶಬ್ದ ಆಗ್ಬೇಕು. ಲದ ಆಗತ್ತಾ? ಇಲ್ಲ. ಊದ? ಇಲ್ಲ. ಸರಿಯಾದ ಅಕ್ಷರ ಕದ. ಮುಂದಿಂದು ಕಗ. ಕಗ ಆಗತ್ತಾ? ಇಲ್ಲ. ಈಗ. ಈಗ ಆಗತ್ತೆ. ಈಗ ನ ಬರಿಬೇಕು. ಮುಂದಿನ ಅಕ್ಷರ ಕಟಕ ಆಗತ್ತಾ? ಆಗತ್ತೆ. ಈಟಕ. ಈಟಕ ಅಂತ ಶಬ್ದ ಇದೆಯಾ? ಇಲ್ಲ. ಲಟಕ. ಲಟಕ ಅಂತ ಇದೆಯಾ? ಇಲ್ಲ. ಸರಿಯಾದ ಅಕ್ಷರ ಕ, ಕಟಕ. ಮುಂದಿಂದು ಈರಟ. ಈರಟ ಅಂತ ಅಕ್ಷರ ಇದೆಯಾ? ಇಲ್ಲ. ಶಬ್ದ ಇದೆಯಾ? ಇಲ್ಲ. ಕರಟ ಅಂತಿದ್ಯಾ? ಇದೆ. ಲರಟ ಅಂತ ಯಾವ್ದಾದ್ರು ಶಬ್ದ ಕೇಳಿದ್ದೀರಾ? ಇಲ್ಲ. ಕರಟ. ನನ್ ಜೊತೆ ಇನ್ನೊಮ್ಮೆ ಹೇಳಿ. ಕದ, ಈಗ, ಕಟಕ, ಕರಟ. ಮುಂದಿನ ಅಭ್ಯಾಸ. ಚಿತ್ರ ಪೂರ್ತಿ ಮಾಡಿ ಬಣ್ಣ ಹಚ್ಚಲು ತಿಳಿಸಿ. ಯಾವ ಚಿತ್ರ ಇದು? ನಿಮ್ಗೆ ಗೊತ್ತಿದೆ ಅಲ್ಲ, ಇದರ ಏನ್ತಿದು? ಆನೆ. ಆನೆಗೆ ನಾವು ಬಣ್ಣವನ್ನ ಹಚ್ಚಬೇಕು. ನೀವೆಲ್ಲರೂ ಚೆನ್ನಾಗಿ ಆನೆಗೆ ಬಣ್ಣ ಹಚ್ಚಿ, ಓಕೆನಾ?
ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.